ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಪಟ್ಟಣದಲ್ಲಿ ಸಾಂಕೇತಿಕ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ಶ್ರೀ ರೇವಣ್ಣ ಸಿದ್ದೇಶ್ವರ ಸ್ವಾಮಿಗಳು ಮತ್ತು ಶ್ರೀ ರಾಘವೇಂದ್ರ ಕಾಪ್ಸೆ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ಭಾಗವಹಿಸಿದರು. ಇನ್ನು ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. ಇನ್ನು ರಾಘವೇಂದ್ರ ಕಾಪ್ಸೆ ಅವರು ಮಾತನಾಡಿ, ನಮ್ಮ ಗ್ರಾಮೀಣ ಭಾಗದಲ್ಲಿ ಕಲೆ ಮತ್ತು ಸಾಹಿತ್ಯದ ಕೇಂದ್ರ ಬಿಂದುವಾಗಿದೆ. ಚಿಕ್ಕ ಮಕ್ಕಳ ನೃತ್ಯ ನಮಗೆ ಸಂತೋಷ ತಂದಿದೆ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮವು ಶ್ರೀ ಕಾಡಸಿದ್ದೇಶ್ವರ ಗಜಾನನ ತರುಣ ಮಂಡಳ, ಕಾಡಸಿದ್ದೇಶ್ವರ ಮಠ ಇವರ ಆಶ್ರಯದಲ್ಲಿ ಮೂಡಿಬಂದಿತು. ಈ ಸಂದರ್ಭದಲ್ಲಿ ಮುಲ್ಕಾರಿ ಕಾರ್ಗೆ, ರಶೀದ್ ಮುಲ್ಲಾ, ಸನ್ನಪ್ಪ ತಳ್ವಾರ್, ಸುನೀಲ್ ಹೂಗಾರ್, ರವಿ ತೇಲಿ, ಶಂಕರ್ ಗೌಡ ಬಿರಾದಾರ್ ಮತ್ತು ಇತರ ಗಣ್ಯರು ಉಪಸ್ಥಿತರಿದ್ದರು.
ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಅದೇ ತರನಾಗಿ ಬಿಜೆಪಿ ಯುವ ಮುಖಂಡರಾಗಿರುವಂತಹ ಶ್ರೀ ರವಿ ತೇಲಿ ಅವರಿಗೆ ಮುತ್ತು ಹಿರೇಮಠ ಅವರು ಮಾಲಾರ್ಪಣೆಯನ್ನು ನೆರವೇರಿಸಬೇಕಂತ ಕೇಳ್ಕೊಳ್ತೇನೆ. ಇವರಿಗೆ ಪ್ರಜ್ವಲ್ ಕಾಸರ್ ಅವರು ಮಾಲಾರ್ಪಣೆ ಮಾಡ್ಬೇಕಂತ ಅವ್ರಿಗೆ ಕೇಳ್ಕೊಳ್ತೇನೆ. ಅದೇ ತರನಾಗಿ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀ ಶಂಕರಗೌಡ ಬಿರಾದರ್ ಅವರಿಗೆ ವಿಶ್ವೇಶ್ ಬಿರಾದರ್ ಅವರು ಮಾಲಾರ್ಪಣೆ ಮಾಡ್ಬೇಕಂತ ಅವ್ರಿಗೆ ಕೇಳ್ಕೊಳ್ತೇನೆ. ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು ಎಲ್ಲ ಯುವಕರು. ಭೂಮಾಪನ ಇಲಾಖೆ ಅಧಿಕಾರಿಗಳಾದಂತಹ ಶ್ರೀ ಅಕ್ಷಯ ಮಠ ಅವರಿಗೆ ಶ್ರೀನಿವಾಸ್ ಜಳಕಿ ಅವರು ಮಾಲಾರ್ಪಣೆಯನ್ನು ನೆರವೇರಿಸಬೇಕಂತ ಅವ್ರಿಗೆ ಕೇಳ್ಕೊಳ್ತೇನೆ.
ರೀತಿ ಈ ಕಾಡಸಿದ್ದೇಶ್ವರನ ಪಾದ ಪದ ನಮಸ್ಕರಿಸಿ ಹಾಗೂ ವಿಘ್ನ ವಿನಾಶಕ ಗಣೇಶನಿಗೆ ಒಂದು ಪಾದ ಪದ ನಮಸ್ಕರಿಸಿ, ಈ ಕಾಡಸಿದ್ದೇಶ್ವರ ಗಜಾನನ ತರುಣ ಮಂಡಳಿ ಕಾರ್ಯಕ್ರಮದ ವೇದಿಕೆ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿಗಳ ಪಾದ ಪದವನ್ನು ನಮಸ್ಕರಿಸಿ, ಸಮಯದ ಅಭಾವದಿಂದ ಕ್ಷಮೆ ಇರಲಿ. ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಈ ಗ್ರಾಮದ ಹಿರಿಯರು, ಗುರುಗಳು, ಎಲ್ಲ ಹಿರಿಯರಿಗೆ ವಂದಿಸಿ ಹಾಗೂ ಈ ಗಜಾನನ ತರುಣ ಯುವಕ ಮಂಡಳಿಗೂ ಕೂಡ ಅಭಿನಂದನೆ ಸಲ್ಲಿಸಿ ಹಾಗೂ ಮುದ್ದು ಮಕ್ಕಳೇ, ಈ ಒಂದು ಮುಸ್ಸಂಜೆಯಲ್ಲಿ ಬಹಳ ಒಂದು ಸುಂದರವಾದ ಕಾರ್ಯಕ್ರಮ, ಬಹಳ ಈ ಗಣೇಶ ಉತ್ಸವ ನಿಮಿತ್ತವಾಗಿ ಬಹಳ ಒಂದು ಅರ್ಥಪೂರ್ವವಾದ ಕಾರ್ಯಕ್ರಮ ತಾವು ಮಾಡಿದ್ರಿ ಎಂದು ಭಾವಿಸ್ತೀನಿ. ಯಾಕಂದ್ರೆ ಸಾಂಸ್ಕೃತಿಕ ಭವನದಲ್ಲಿ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿದ್ದು ತಮಗೆ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೇನೆ. ದೊಡ್ಡವರು ಕಾರ್ಯಕ್ರಮ ಪ್ರತಿಭೆ ಮಾಡೋದು ಬೇರೆ ಇರ್ತದ, ಆದರೂ ಮುದ್ದು ಮಕ್ಕಳು ಪ್ರತಿಭೆ ಅವರು ಪ್ರದರ್ಶನ ಮಾಡೋದು ಒಂದು ಬಹಳ ವಿಭಿನ್ನವಾಗಿ ಇರೋದ್ರಿಂದ ಬಹಳ ಸಂತೋಷ ಅನಿಸ್ತದ. ಈ ಬಡಾವಣೆ ಎಲ್ಲ ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ಪ್ರದರ್ಶನ ನೀಡಲಿದ್ದಾರೆ. ಅದಕ್ಕಾಗಿ ತಾವು ಬಹಳ ಶಾಂತ ರೀತಿಯಿಂದ ಕೇಳ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತಕ್ಕಂಥ ನಮ್ಮ ಮಾತನ್ನು ಹೇಳಿ, ಈ ಒಂದು ತರುಣ ಯುವಕ ಮಂಡಳಿ ರಾಹುಲ್ ಹಿರೇಮಠ ಅವರೆಲ್ಲ ಸಂಘಟರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ, ಈ ನಮಗೆ ಕರೆಸಿ ಇಲ್ಲಿ ಎಲ್ಲರಿಗೆ ಹಿರಿಯರಿಗೆ ಗುರುಗಳಿಗೆ ಗೌರವಿಸೋದಕ್ಕಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ಜೈ ಜೈ ಗಣಪತಿ ಬಪ್ಪ, ಗಣಪತಿ ಬಪ್ಪ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ರಾಘವೇಂದ್ರ ಅದೇ ತರನಾಗಿ ಬಿಜೆಪಿ ಯುವ ಮುಖಂಡರಾಗಿರುವಂತಹ ಶ್ರೀ ಹೇಮಂತ್ ಹಾರ್ಸಂಗಿ ಅವರಿಗೆ ಗುರುರಾಜ್ ಪಾಟೀಲ್ ಅವರು ಮಾಲಾರ್ಪಣೆ ನೆರವೇರಿಸಬೇಕಂದ್ರೆ ಅವ್ರಿಗೆ ಕೇಳ್ಕೊಳ್ತೇನೆ. ಮುಂದೆ ಮುಂದೆ ಸಾಗಲಿ, ನಿಮ್ಮೆಲ್ಲರ ಆಶೀರ್ವಾದವಿರಲಿ ಅಂತ ಕೇಳಿಕೊಳ್ಳುತ್ತಾ ಈ ಒಂದು ಜ್ಯೋತಿ ಕತ್ತಲಿಂದ ಬೆಳಕಿನೆಡೆಗೆ ಸಾಗಲಿ ಅಂತ ಜೋರದ ಚಪ್ಪಾಳೆಯ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಉದ್ಘಾಟಿಸಿರುವಂತಹ ಎಲ್ಲ ಅತಿಥಿ ಮಹೋದಯರಿಗೆ ಅದೇ ತರನಾಗಿ ಕೊಳ್ತೇನೆ. ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಅದೇ ತರನಾಗಿ.